Rashtriya Ambedkar Sena ವತಿಯಿಂದ ಬಿಬಿಎಂಪಿಗೆ ಚಿಮಾರಿ. ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರ್. ಹೌದು ವೀಕ್ಷಕರೇ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, Greater Bengaluru smart city, Silicon City, ಹಸಿರು ನಗರ ಎಂಬ ಖ್ಯಾತಿ ಪಡೆದಿರುವ ಬೆಂಗಳೂರು ಇದೀಗ ಜನರ ಸಾವಿಗೆ ಕಾರಣವಾಗ್ತಾ ಇರೋದು ದುಃಖಕರವಾಗಿದೆ ಅಂತ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮರಗಳಿಂದ ಜನಸಾಮಾನ್ಯರ ಸಾವಿಗೆ ಕಾರಣವಾಗ್ತಾ ಇರೋದು ದುಃಖಕರವಾಗಿದೆ. ಮರಗಳಿಂದ ಜನಸಾಮಾನ್ಯ ಮಾರಣ ಹೋಮ ನಗರವೆಂದು ಪ್ರಖ್ಯಾತಿ ಪಡೆಯುತ್ತಿರುವುದು ಬಿಬಿಎಂಪಿ ಅರಣ್ಯ ಘಟಕದ ಡಿಸಿಎಫ್ ಬಿಎಲ್ಜಿ ಸ್ವಾಮಿಯವರ ನಿರ್ಲಕ್ಷ್ಯ, ಬೇಜವಾಬ್ದಾರಿತನ, ಕರ್ತವ್ಯ ನಿರ್ಲಕ್ಷ್ಯದಿಂದ ಬೆಂಗಳೂರಿನ 8 ವಲಯಗಳಲ್ಲಿಯೂ ಒಣಗಿದ ಮರಗಳನ್ನು ತೆರವುಗೊಳಿಸುವಂತೆ ಮಾನ್ಯ ಹೈಕೋರ್ಟ್ ಆದೇಶವಿದ್ದರೂ ಸಹ ಬಿಎಲ್ಜಿ ಸ್ವಾಮಿಯವರು ಹಣದ ದಾಹದಿಂದ ಹಣ ನೀಡಿದವರಿಗೆ ಮಾತ್ರ ಮರ ತೆರವುಗೊಳಿಸಲು ಅನುಮತಿ ನೀಡಿ ಹಣ ನೀಡದ ಜನಸಾಮಾನ್ಯರ ದೂರುಗಳನ್ನು ಕಸದ ಬುಟ್ಟಿಗೆ ಎಸೆದು ಕಳೆದ ಒಂದು ವರ್ಷದಿಂದ ಪಾಲಿಕೆ ವ್ಯಾಪ್ತಿಯಲ್ಲಿ ಮಕ್ಕಳು ಸೇರಿದಂತೆ 10ಕ್ಕೂ ಹೆಚ್ಚು ಅಮಾಯಕರು ಈ ಒಣಗಿದ ಮರಗಳು ಅವರ ಮೇಲೆ ಬಿದ್ದು ಸಾವಿಗೀಡಾಗಿದ್ದಾರೆ. ಇತ್ತೀಚೆಗೆ ಬಸವನಗುಡಿ ವ್ಯಾಪ್ತಿಯ ಶ್ರೀನಗರದಲ್ಲಿರುವ ಅಕ್ಷಯ್ ಎಂಬ ಯುವಕನ ಮೇಲೆ ಮರ ಬಿದ್ದು ಸಾವಿಗೀಡಾಗಿದ್ದಾನೆ. ಈ ವಿಚಾರ ಹನುಮಂತನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ ಪೊಲೀಸ್ ಇಲಾಖೆಯಿಂದ ಇದುವರೆಗೂ ಯಾವುದೇ ರೀತಿಯ ಕ್ರಮ ಜರುಗಿಸಿರುವುದಿಲ್ಲ. ಅಂತೆಯೇ Indiranagar, Tannery Road, BTM Layout, Yelahanka, KR Puram ಹೀಗೆ ಹಲವು ನಗರಗಳ ಬೀದಿಗಳಲ್ಲಿ ಸಾಕಷ್ಟು ಅಮಾಯಕರ ಜನರ ಸಾವಿಗೆ ಬಿಎಲ್ಜಿ ಸ್ವಾಮಿಯವರೇ ನೇರ ಕಾರಣರಾಗಿದ್ದಾರೆ. ಅಲ್ಲದೆ ಈತನ ಸೇವಾ ಅವಧಿಯಲ್ಲಿ ಹಲವಾರು ಅಕ್ರಮ ಎಸಗಿದ್ದು, ಆರ್ಆರ್ ನಗರ ವ್ಯಾಪ್ತಿಯಲ್ಲಿ ಕಾಸಾ ಗ್ರ್ಯಾಂಡ್ ಎಂಬ ಕಂಪನಿಯೊಂದಿಗೆ ಸಾಮೀಲಾಗಿ 1000ಕ್ಕೂ ಅಧಿಕ ಮರಗಳನ್ನು ಕಡಿತ ಮಾಡಿ ಲಕ್ಷಾಂತರ ರೂಪಾಯಿ ಪಡೆದು ಸರ್ಕಾರಕ್ಕೆ ಮೋಸ ಮಾಡಿದ್ದಾನೆ. ಈ ವಿಚಾರ ತನಿಖೆ ನಡೆಸಬೇಕು. ಬೆಂಗಳೂರು ನಮ್ಮ ಮೆಟ್ರೋ ಯೋಜನೆ ಹೆಸರು ಹೇಳಿಕೊಂಡು ಖಾಸಗಿ ವ್ಯಾಪಾರಿಗಳಿಂದ ಹಣ ಪಡೆದು ನೂರಾರು ಮರಗಳನ್ನು ಕಡಿಯುತ್ತಲೇ ಲೂಟಿ ಮಾಡಿದ್ದಾನೆ. ಇಂತಹ ಹಲವಾರು ವಿಚಾರಗಳು ಮಾಧ್ಯಮಗಳಲ್ಲಿ ವರದಿಯಾಗಿ ಅದನ್ನು ಗಮನಿಸಿದ ಸರ್ಕಾರ ಈತನನ್ನ ಎತ್ತಂಗಡಿ ಮಾಡಿದೆ. ಆದರೆ ಮತ್ತೆ ಇಲಾಖೆಯ ಪ್ರಮುಖ ವಿಭಾಗ ಹುದ್ದೆಗೆ ಕಸರತ್ತು ನಡೆಸುತ್ತಿದ್ದಾನೆ ಎಂಬ ವಿಚಾರ ತಿಳಿದು ಬಂದಿದೆ. ಆದ್ದರಿಂದ ಈತನಿಗೆ ನಾನು ಎಕ್ಸಿಕ್ಯೂಟಿವ್ ಹುದ್ದೆಯನ್ನ ಬೆಂಗಳೂರಿನಿಂದ ಬೇರೆ ಜಿಲ್ಲೆಗಳಿಗೆ ನೀಡಬೇಕು. ಈತನು ಬಿಬಿಎಂಪಿ ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ 8 ವಲಯಗಳಲ್ಲಿಯೂ ನಡೆಸಿರುವ ಅಕ್ರಮ ಕಾಮಗಾರಿಯ ವ್ಯವಹಾರಗಳನ್ನು ಉನ್ನತ ಮಟ್ಟದ ತನಿಖೆ ನಡೆಸೋದಕ್ಕೆ ಸರ್ಕಾರ ಆದೇಶ ನೀಡಬೇಕು. ಸತ್ತಂತಹ ವ್ಯಕ್ತಿಗಳ ಕುಟುಂಬಗಳಿಗೆ 50 ಲಕ್ಷ ಪರಿಹಾರ ಸರ್ಕಾರ ನೀಡಬೇಕು. ಬಿಎಲ್ಜಿ ಸ್ವಾಮಿಯನ್ನ ಬಂಧಿಸಿ ಜೈಲಿಗೆ ಕಳಿಸುವಂತೆ ಒತ್ತಾಯಿಸಿ ಬೃಹತ್ ತಮಟೆಯ ಚಳುವಳಿಯನ್ನ ಇಂದು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಹಮ್ಮಿಕೊಂಡಿತ್ತು.
ಗಳಿಂದ ಹತ್ತಾರು ಸಾವಿಗೀಡಾಗಿದೆ. ಕಾರಣ ಏನಂದ್ರೆ, ಬೆಂಗಳೂರು ನಗರದಲ್ಲಿ ಒಣಗಿದ ಮರಗಳು, ರಂಬೆ ಕೊಂಬೆಗಳನ್ನು bbmp ಅರಣ್ಯ ಘಟಕ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ ಕಾರಣ ಸಾವಿಗೀಡಾಗ್ತಾ ಇದ್ದಾರೆ. ಈ BLG ಸ್ವಾಮಿ ಇದ್ದಾನೆ ದರೋಡೆಕೋರ. BLG ಸ್ವಾಮಿಗೆ ಹಣ ಕೊಟ್ಟರೆ ಮಾತ್ರ ಮರದ ಒಣಗಿರೋ ರಂಬೆ ಕೊಂಬೆ ತೆಗಿತಾನೆ. ಇಲ್ಲ ಅಂದ್ರೆ ಅವ್ರ ಬಡವರಿಗೆ ಅರ್ಜಿ ಕೊಟ್ರೆ 3 ವರ್ಷ ಆದ್ರಲ್ಲ 10 ವರ್ಷ ಆದ್ರೂ ಕಸದ ಬುಟ್ಟಿ ಬಿಸಾಕ್ತಾನೆ. ಒಂದು ಮರಕ್ಕೆ ಕನಿಷ್ಠ ಪಕ್ಷ ಅಂದ್ರೆ 2ರಿಂದ 5 ಲಕ್ಷ ಅವನು ಬೇಡಿಕೆ ಇಡ್ತಾನೆ. ಯಾರು 5 ಲಕ್ಷ ಕೊಡೋ ಶಕ್ತಿ ಇಲ್ಲ. ಹಂಗಾಗಿ ಜನಗಳು ಇವತ್ತೆಲ್ಲ ಸಾವಿಗೀಡಾಗ್ತಾರೆ. ಈ ಸಾವಿಗೆ ಕಾರಣ ಕಾರ್ಯಕರ್ತ BLG ಸ್ವಾಮಿ. ಈ BLG ಸ್ವಾಮಿ ಮೇಲೆ ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಇದುವರೆಗೂ ಅವನು ರಾಜಕೀಯ ಪ್ರಭಾವದಿಂದ ಬಂಧಿಸಕ್ಕಾಗ್ಲಿಲ್ಲ. ಅವನ ಕೂಡಲೇ ಬಂಧಿಸಬೇಕು, ಜೈಲು ಕಳಿಸ್ಬೇಕು. ತಪ್ಪಿಸ್ತಾ ಈ ಅಧಿಕಾರಿನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು, ಮತ್ತೆ ಸತ್ತಂತ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಕೊಡಬೇಕು ಅಂತೇಳಿ ಇವತ್ತು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಈ ಒಂದು ಹೋರಾಟವನ್ನು
ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅರ್ಜುನ್ ಗೋಪಾಲಯ್ಯ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿ ಮುತ್ತಣ್ಣ ಅವರು ವಹಿಸಿದ್ದರು.